ಹಾಯ್ ಸ್ನೇಹಿತರೆ, ನಮಸ್ಕಾರ. ಆರ್ ಸಿ ಬಿಗೆ ಪಿಕ್ ಆಗಿರುವಂತ ಹಾಯ್ ಸ್ನೇಹಿತರೆ ನಮಸ್ಕಾರ. ಆರ್ ಸಿ ಬಿಗೆ ಪಿಕ್ ಆಗಿರುವಂತ Phil Salt R C B ಬಗ್ಗೆ ಓಪನ್ ಅಪ್ ಆಗಿ ಮಾತನಾಡಿದ್ದಾರೆ. ಆ, ಜೊತೆಗೆ ಕೆ ಕೆ ಆರ್ ಯಾಕೆ ರಿಟೈನ್ ಮಾಡಲಿಲ್ಲ ಅದ್ರ ಬಗ್ಗೆ ಕೂಡ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಆರಂಭದಲ್ಲಿ ಕೆ ಕೆ ಆರ್ ಅಲ್ಲಿ ನಾನು ಕಳೆದ ಬಾರಿ ನಾನೂರು ಪ್ಲಸ್ ರನ್ ಗಳಿಸಿದ್ದೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೆ, ಒನ್ ಏಯ್ಟಿ ಸ್ಟ್ರೈಕ್ ರೇಟಲ್ಲಿ ಹೊಡೆದಿದ್ದೆ. ಬಟ್ ಇವನ್ ಅವರು ನನ್ನ ಉಳಿಸ್ಕೊಳ್ಳಿಲ್ಲ, ಯಾಕಂದ್ರೆ ಆಲ್ರೆಡಿ ಅವ್ರದ್ದೊಂದಷ್ಟು ಪ್ಲಾನ್ಗಳಿತ್ತು. ವೆಂಕಟೇಶ್ ಅಯ್ಯರ್ನ ಕೂಡ ಇಪ್ಪತ್ನಾಲ್ಕು ಕೋಟಿ ಅರೌಂಡ್ ಅವರು ವಾಪಸ್ ಬಿಡ್ ಮಾಡಿದ್ರು. ಸೊ ಆ ಕಾರಣಕ್ಕೆ ಮೇ ಬಿ ನನ್ನನ್ನು ತಗೊಳಕ್ ಸಾಧ್ಯ ಸಾಧ್ಯ ಆಗಲಿಲ್ಲ ಅಂತ ಅನ್ಸುತ್ತೆ ಅಂತ ಹೇಳಿದ್ರು. ಜೊತೆಗೆ ಆರ್ ಸಿ ಬಿಗೆ ಬಂದಿರೋದು ನನಗೆ ಬಹಳ ಖುಷಿ ಇದೆ. ಅದರಲ್ಲೂ ವಿಶೇಷವಾಗಿ ವಿರಾಟ್ ಕೊಹ್ಲಿ ಜೊತೆಗೆ ನಾನು ಒಂದು ಡ್ರೆಸ್ಸಿಂಗ್ ರೂಮ್ ಶೇರ್ ಮಾಡೋದು ಅಥವಾ ಫೀಲ್ಡ್ ಆಟ ಶೇರ್ ಮಾಡೋದು ತುಂಬಾ ಖುಷಿ ಆಗುತ್ತೆ. ವಿಶೇಷವಾದಂಥ ರೆಸ್ಪೆಕ್ಟ್ ಅಂಡ್ ಲವ್ ಕೊಹ್ಲಿ ಬಗ್ಗಿದೆ. ಜೊತೆಗೆ ನಾವು ಕೊಹ್ಲಿ ಬಗ್ಗೆ ಇದೆ. ಜೊತೆಗೆ ನಾವು ಆಗಾಗ ಭೇಟಿಯಾದಾಗ ಮ್ಯಾಚ್ ಟೈಮಲ್ಲೆಲ್ಲ ತುಂಬಾ ಮಾತಾಡಿದೀವಿ, ನಕ್ಕಿದ್ದೀವಿ. ಕೊಹ್ಲಿ ಜೊತೆ ಇರಬೇಕಾದ್ರೆ ಒಂಥರ ಪಾಸಿಟಿವ್ ಅಟ್ಮಾಸ್ಫಿಯರ್ ಇರುತ್ತೆ, ಅದು ನನಗೆ ಖುಷಿ ಕೊಡುತ್ತೆ ಅಂತ. ಜೊತೆಗೆ ಅವ್ರು ಮಾತನಾಡಿರೋದು ಆಂಡಿ ಫ್ಲವರ್ ಬಗ್ಗೆ, ಮೋ ಬೊಬ್ಯಾಟ್ ಬಗ್ಗೆ. ನನಗೆ ಇಬ್ಬರ ಜೊತೆ ಕೆಲಸ ಮಾಡೋದು ತುಂಬಾ ಖುಷಿ ಇದೆ. ಇನ್ನೊಂದೇನು ಅಂತಂದ್ರೆ ನನ್ನ ಮೈಂಡ್ ಸೆಟ್ ಮತ್ತು ಆರ್ ಸಿ ಬಿಯ ಮೈಂಡ್ ಸೆಟ್ ಏನಿದೆ ಅದು ತುಂಬಾ ಸಿಂಕ್ ಆಗುತ್ತೆ. ನಾವು ಯೋಚನೆ ಮಾಡುವಂಥ ರೀತಿ ಒಂದೇ ರೀತಿ ಇದೆ. ಸೊ ಆ ಕಾರಣಕ್ಕೆ ನನಗೆ ಆರ್ ಸಿ ಬಿ ಹೇಳ್ ಮಾಡಿಸೋಂಥ ಫ್ರಾಂಚೈಸಿ ಅಂತ ಅನ್ಸುತ್ತೆ. ಜೊತೆಗೆ ನಾನು ಹೇಗೆ ಅಂತಂದ್ರೆ ಹಿಂದೆ ನಾನು ಚಿಕ್ಕವನಿದ್ದಾಗ್ಲೂ ಆಲ್ಮೋಸ್ಟ್ ಬೆಳೀತಾ ಬಂದಾಗ್ಲೂ ಆರ್ ಸಿ ಬಿಯ ಮ್ಯಾಚ್ ಇದೆ ಅಂತಂದ್ರೆ ನಾನು ಪಕ್ಕಾ ಅವತ್ತು ಟಿವಿ ಆನ್ ಮಾಡ್ತಿದ್ದೆ, ನಾನು ಪಕ್ಕಾ ಆ ಮ್ಯಾಚ್ ನೋಡ್ತಿದ್ದೆ. ಬೇರೆ ನಮ್ಮ ಮ್ಯಾಚ್ಗಳನ್ನ ಮಿಸ್ ಮಾಡ್ತಾ ಇದ್ರು ಆರ್ ಸಿ ಬಿ ಮ್ಯಾಚ್ ಇದ್ದಾಗ ಟಿವಿ ಆನ್ ಇರ್ತಾ ಇತ್ತು ನಮ್ಮ ಮನೆಯಲ್ಲಿ ಅಂತ Phil Salt ನಾನು ಕೂಡ ಆರ್ ಸಿ ಬಿ ಫ್ಯಾನ್ ಅಂತ ಹೇಳಿದ್ದಾರೆ. ಜೊತೆಗೆ ಅವ್ರಿಗೆ ಬಹಳ ಇಂಪ್ರೆಸ್ ಆಗಿದ್ದು ಎ ಬಿ ಡಿವಿಲಿಯರ್ಸ್ ಹಾಗೆ ಕ್ರಿಸ್ ಗೇಲ್. ಟೀನೇಜರ್ ಆಗಿದ್ದಾಗ ಇಬ್ಬರ ಆಟ ಕೂಡ ನಾನು ನೋಡ್ತಾ ಇದ್ದೆ. ಅವ್ರಿಗೊಂದು ಕ್ಲಿಯರ್ ಆದಂಥ ಮೈಂಡ್ ಸೆಟ್ ಇತ್ತು, ಈ ಥರನೇ ಆಡಬೇಕು, ಹೊರಗೆ ಹೋಗಬೇಕು, ಗೋ ಔಟ್ ಅಂಡ್ ಅಟ್ಯಾಕ್ ಅಂತ ಒಂದು ಆಟ ಆಡ್ತಿದ್ರು. ಅವರಿಬ್ಬರ ಪರ್ಸನಾಲಿಟಿ ನಂಗೆ ತುಂಬಾ ಇಷ್ಟ. ಜೊತೆಗೆ ಬ್ಯಾಟಿಂಗ್ ಲೈನಪ್ ಕೂಡ ವರ್ಲ್ಡ್ ಕ್ಲಾಸ್ ಆರ್ ಸಿ ಬಿದಿತ್ತು. ಸೊ ಹಾಗಾಗಿ ನಾನು ಆರ್ ಸಿ ಬಿ ಮ್ಯಾಚ್ಗಳನ್ನು ಮಿಸ್ ಮಾಡದೆ ನೋಡ್ತಾ ಇದ್ದೆ. ಆಬ್ವಿಯಸ್ಲಿ ಈಗ ಹೊಸ ಟೀಮ್ ಸೇರಿರೋದ್ರಿಂದ ತುಂಬ ಎಕ್ಸ್ಪೆಕ್ಟೇಷನ್ ಇದೆ. ಅಭಿಮಾನಿಗಳು ತುಂಬ ಆರ್ ಸಿ ಬಿ ಫ್ಯಾನ್ಸ್ ಅಂತೂ ಹೇಳೋದೇ ಬೇಡ. ಸೊ ಅವರ ಏನೇನು ಆಸೆ ಆಕಾಂಕ್ಷೆಗಳಿದೆ, ಕನಸಿದೆ, ಸೊ ಅದನ್ನು ಪೂರೈಸುವಂಥ ಕೆಲಸ ನನ್ನ ಕಡೆಯಿಂದ ಆಗುತ್ತೆ, ನನ್ನ ಶಕ್ತಿ ಮೀರಿ ಅಂತ Phil Salt ಹೇಳಿದ್ದಾರೆ. ಸೊ ಜೊತೆಗೆ ಟ್ರ್ಯಾಕ್ ರೆಕಾರ್ಡ್ ಕೂಡ ಚಿನ್ನಸ್ವಾಮಿಯಲ್ಲಿ ಬ್ಯಾಟಿಂಗ್ಗೆ ಇರುವಂಥ ಅನುಕೂಲ, ಇದೆಲ್ಲದರ ಫಾಯ್ದಾ, ಇದೆಲ್ಲದರ ಅನುಕೂಲವನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ತಗೊಳ್ತೀವಿ. We will give our best ಅಂತ Phil Salt ಕ್ರಿಕಿನ್ಫೋ ಜೊತೆ ಮಾತನಾಡ್ತಾ ಈ ಒಂದು ಮಾತನ್ನ ಹೇಳಿದ್ದಾರೆ. ಸೊ ನಿಮ್ಗೇನನ್ಸುತ್ತೆ Phil Salt ಅವರ ಮಾತನ್ನ ಕೇಳಿದ ಮೇಲೆ ಕಮೆಂಟ್ ಮಾಡಿ. ನಮಸ್ಕಾರ.